ಸ್ನೇಹಿತರೆ, ಇಂದು ಡಿಸೆಂಬರ್ 30ನೇ ತಾರೀಕು ಮಂಗಳವಾರ. ಅತ್ಯಂತ ಪರಮ ಪವಿತ್ರವಾದಂಥ ಶಕ್ತಿಶಾಲಿ ವೈಕುಂಠ ಏಕಾದಶಿಯನ್ನು ಆಚರಿಸಲಾಗುತ್ತಿದ್ದು, ಈ ಒಂದು ದಿನ ಶ್ರದ್ಧಾ ಭಕ್ತಿಯಿಂದ ವಿಷ್ಣು ಸಮೇತ ಲಕ್ಷ್ಮಿಯನ್ನು ಪೂಜಿಸಿದರೆ ಸಾಕು, ವರ್ಷ ಪೂರ್ತಿ ಅಂದರೆ 23 ಏಕಾದಶಿ ಆಚರಿಸಿದಷ್ಟು ಪುಣ್ಯಫಲಗಳು ಲಭಿಸುತ್ತೆ. ಈ ದಿನ ಮಾಡುವ ಪೂಜೆಗಳಿಗೆ ಮತ್ತು ಉಪವಾಸಕ್ಕೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ದೊರೆಯುತ್ತೆ. ನಮ್ಮ ಗ್ರಂಥಗಳಲ್ಲಿ ವಿವರಿಸಿದಂತೆ ವೈಕುಂಠ ಏಕಾದಶಿಯಂದು ವಿಷ್ಣುಮೂರ್ತಿಯನ್ನು ಪೂಜಿಸಿ ಕೆಲವು ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಇಡೀ ಕುಟುಂಬಕ್ಕೆ ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಇದರಿಂದ ಸರ್ವ ಪಾಪಗಳು ದೂರವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಏಳೇಳು ಜನ್ಮಗಳ ಪಾಪವನ್ನು ಕಳೆದು ಮೋಕ್ಷವನ್ನು ದಯಪಾಲಿಸುವಂಥ ವಿಶೇಷವಾದಂಥ ಈ ದಿನ ತಪ್ಪದೆ ವಿಷ್ಣು ದೇವರನ್ನು ಪೂಜಿಸಿ ಆರಾಧಿಸಿ. ಪುರಾಣಗಳ ಪ್ರಕಾರ ಈ ಶುಭ ದಿನದಂದು ವೈಕುಂಠದ ದ್ವಾರಗಳು ತೆರೆದಿರುತ್ತವೆ. ಮುಕ್ಕೋಟಿ ದೇವತೆಗಳು ಶ್ರೀಮನ್ನಾರಾಯಣನ ದರ್ಶನಕ್ಕಾಗಿ ವೈಕುಂಠಕ್ಕೆ ಆಗಮಿಸ್ತಾರೆ. ಹಾಗಾಗಿ ಈ ದಿನ ಭೂಲೋಕದಲ್ಲಿ ಹರಿಯನ್ನು ಸ್ಮರಿಸಿದರೆ ಮುಕ್ಕೋಟಿ ದೇವತೆಗಳನ್ನು ಸ್ಮರಿಸಿದಂತೆಯೇ ಆಗುತ್ತದೆ. ಮುಕ್ಕೋಟಿ ದೇವತೆಗಳೆಲ್ಲರೂ ಸ್ವಾಮಿಯ ದರ್ಶನ ಪಡೆದು ನಂತರ ಭೂಲೋಕಕ್ಕೆ ಬಂದು ಭಕ್ತರನ್ನು ಅರಸ್ತಾರೆ. ಈ ವೈಕುಂಠ ಏಕಾದಶಿ ಆಚರಿಸೋದ್ರಿಂದ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಲಭಿಸುತ್ತೆ. ಶೇಷಶಯನನಾದ ವಿಷ್ಣುವು ಈ ದ್ವಾರದ ಮೂಲಕ ಬಂದು ಭಕ್ತರಿಗೆ ದರ್ಶನ ನೀಡ್ತಾನೆ. ಈ ದ್ವಾರದ ಮೂಲಕ ಪ್ರವೇಶಿಸಿ ದೇವರನ್ನ ದರ್ಶನ ಮಾಡಿದರೆ ಪುನರ್ಜನ್ಮವಿರುವುದಿಲ್ಲ ಮತ್ತು ಮೋಕ್ಷ ಸಿಗುತ್ತದೆ. ಹಾಗೆಯೇ ಇಂದು ಈ ದಿನ ಸ್ನಾನದ ನೀರಿಗೆ ಗಂಗಾಜಲ ಅಥವಾ ಅರಿಶಿನವನ್ನು ಬೆರೆಸಬೇಕು. ಅದೇ ರೀತಿ ನೀರಿನಲ್ಲಿ 2 ತುಳಸಿ ಎಲೆಗಳನ್ನು ಹಾಕಿಕೊಂಡು ಸ್ನಾನ ಮಾಡಿದರೆ ಅಪಾರವಾದಂಥ ಲಕ್ಷ್ಮೀ ಕಟಾಕ್ಷ ಉಂಟಾಗುತ್ತೆ. ಸ್ನಾನ ಮಾಡುವಾಗ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ನಿಲ್ಲಬೇಕು. ಈ ದಿನ ಬೆಳಿಗ್ಗೆ ಮನೆಯ ಹೊಸ್ತಿಲಿಗೆ ಅರಿಶಿಣದ ಲೇಪನ ಹಚ್ಚಿ ಅಕ್ಕಿ ಹಿಟ್ಟಿನಿಂದ ಶಂಖಚಕ್ರ ಗದೆಯ ರಂಗೋಲಿ ಹಾಕಿ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಹೂವನ್ನು ಇಟ್ಟು ಹೊಸ್ತಿಲನ್ನು ಪೂಜಿಸಿದರೆ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಆಶೀರ್ವಾದ ಲಭಿಸುತ್ತೆ. ಮನೆಯಲ್ಲಿ ಅರಿಶಿಣದ ನೀರು ಅಥವಾ ಗಂಗಾಜಲ ಅಥವಾ ಗೋಮೂತ್ರವನ್ನು ಸಿಂಪಡಿಸಿ ಶುದ್ಧ ಮಾಡಬೇಕು. ಹಾಗೆಯೇ ಈ ದಿನ ವಿಷ್ಣುಮೂರ್ತಿಗೆ ಪ್ರಿಯವಾದ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿದರೆ ಅದೃಷ್ಟ ಮತ್ತು ಐಶ್ವರ್ಯ ಲಭಿಸುತ್ತೆ. ಹಳದಿ ಬಣ್ಣ ಲಭ್ಯವಿಲ್ಲದಿದ್ದರೂ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸ್ಬೋದು. ಮನೆಯ ದ್ವಾರಕ್ಕೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಟಬೇಕು. ಈ ಏಕಾದಶಿಯಂದು ಮಾವಿನ ತೋರಣ ಕಟ್ಟಿದರೆ ನಿಮ್ಮ ಮನೆಗೆ ಧನಲಕ್ಷ್ಮಿ ದೇವಿಯು ಆಗಮಿಸ್ತಾಳೆ.
ವಿಷ್ಣುಮೂರ್ತಿಯ ಪೂಜೆಯಲ್ಲಿ ತಪ್ಪದೇ ತುಳಸಿ ದಳಗಳು ಇರಲೇಬೇಕು. ಆದರೆ ಏಕಾದಶಿಯ ದಿನದಂದು ಅಪ್ಪಿತಪ್ಪಿಯೂ ತುಳಸಿ ಎಲೆಗಳನ್ನು ಕೀಳಬಾರ್ದು. ಆದ್ದರಿಂದ ಒಂದು ದಿನ ಮುಂಚಿತವಾಗಿಯೇ ಅವುಗಳನ್ನು ಸಿದ್ಧಪಡಿಸಿ ಇಟ್ಕೊಳ್ಳಿ. ಮನೆಯಲ್ಲಿ ಪೂಜೆ ಪ್ರಾರಂಭಿಸುವ ಮೊದಲು ಅಕ್ಷತೆ ಮತ್ತು ಒಂದು ತಾಮ್ರದ ಕಲಶದಲ್ಲಿ ನೀರು ತುಂಬಿಸಿ ಪೂಜಾ ಕೊಠಡಿಯ ಈಶಾನ್ಯ ಮೂಲೆಯಲ್ಲಿ ಇರಿಸಬೇಕು. ಹಾಗೆಯೇ ತುಳಸಿ ತೀರ್ಥವನ್ನು ಸಿದ್ಧಪಡಿಸ್ಕೊಳ್ಬೇಕು. ಈ ದಿನ ವೈಕುಂಠ ಏಕಾದಶಿ ಆಚರಣೆ ಮಾಡುವವರು ಮೊದಲು ದೇವರಲ್ಲಿ ಸಂಕಲ್ಪ ಮಾಡಿ ಪ್ರಾರ್ಥಿಸಬೇಕು. ಏಕಾದಶಿ ಉಪವಾಸದ ಸಮೇತ ಮಾಡುತ್ತಿದ್ದೇನೆ, ಯಾವುದೇ ಥರ ವಿಘ್ನಗಳು ಬರದ ಹಾಗೆ ಏಕಾದಶಿ ವ್ರತ ಸಂಪೂರ್ಣವಾಗಬೇಕೆಂದು ಪ್ರಾರ್ಥಿಸಬೇಕು. ನಂತರ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ಕೇಳಿಕೊಂಡು ಏಕಾದಶಿ ವ್ರತ ಪ್ರಾರಂಭ ಮಾಡಬೇಕು. ಈ ದಿನ ವಿಷ್ಣು ಸಹಸ್ರನಾಮ ಪುಸ್ತಕವನ್ನು ದೇವರ ಮನೆಯಲ್ಲಿಟ್ಟು ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಪೂಜಿಸಬೇಕು. ಇಂದು ವಿಷ್ಣು ಸಹಸ್ರನಾಮ ಓದಿದರೆ ಅಥವಾ ಕೇಳಿದರೆ ಶ್ರೇಷ್ಠ. ಸಾಧ್ಯವಿಲ್ಲವೆಂದರೆ ಈ ದಿನ ರಾಮ ರಾಮ ರಾಮೇತಿ ರಮೆ ರಾಮೆ ಮನೋರಮೆ ಸಹಸ್ರನಾಮ ತತ್ಸುಲ್ಯಂ ರಾಮನಾಮ ವರಾನನೆ ಈ ಮಂತ್ರವನ್ನು ತಪ್ಪದೆ 3 ಬಾರಿಯಾದರೂ ಜಪಿಸಿ. ಪೂರ್ತಿ ವಿಷ್ಣು ಸಹಸ್ರನಾಮವನ್ನು ಪಠಿಸಲು ಸಮಯವಿಲ್ಲದಿದ್ದಾಗ ಅಥವಾ ಓದಲು ಕಷ್ಟ ಆದರೆ ಈ ಒಂದು ಶ್ಲೋಕವನ್ನು ಭಕ್ತಿಯಿಂದ 3 ಬಾರಿ ಹೇಳಿದರೆ ಸಾಕು. ವಿಷ್ಣು ಸಹಸ್ರನಾಮವನ್ನು ಒಂದು ಬಾರಿ ಹೇಳಿದಷ್ಟು ಪೂರ್ಣ ಫಲ ಸಿಗುತ್ತೆ. ವಿಷ್ಣು ಅಥವಾ ವೆಂಕಟೇಶ್ವರ ಸ್ವಾಮಿಗೆ ಹಳದಿ ಬಣ್ಣದ ಹೂವಿನಿಂದ ಅಲಂಕರಿಸಿ ಪೂಜಿಸಿ ಆರಾಧಿಸಿ. ಹಾಗೆಯೇ ತಾಯಿ ಲಕ್ಷ್ಮಿಗೆ ಕೆಂಪು ಗುಲಾಬಿಯನ್ನು ಅರ್ಪಿಸಿ. ಸ್ವಾಮಿಯನ್ನ ಪೂಜಿಸುವಾಗ 108 ಗೋವಿಂದನಾಮಗಳನ್ನು ಪಠಿಸುವುದು ಅತ್ಯಂತ ಶುಭದಾಯಕ. ಇಲ್ಲವೆಂದಾದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ವಿಷ್ಣುಮೂರ್ತಿಯ ವಿಗ್ರಹವಿದ್ದರೆ ಇದನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಪ್ರತಿಷ್ಠಾಪಿಸಿ. ಹಸುವಿನ ಹಾಲು ಮತ್ತು ಗಂಗಾಜಲದಿಂದ ಅಭಿಷೇಕ ಮಾಡಿ ಈ ತೀರ್ಥವನ್ನು ತಲೆಯ ಮೇಲೆ ಪ್ರೋಕ್ಷಿಸಿಕೊಳ್ಳಿ. ಮನೆಯಲ್ಲಿ ಮಂಗಳಾರತಿ ಮಾಡಿ 3 ಪ್ರದಕ್ಷಿಣೆ ಹಾಕಿ ಪೂಜೆಯನ್ನು ಮುಕ್ತಾಯಗೊಳಿಸಿ. ಪೂಜೆಯ ನಂತರ ಆಗಲೇ ತಯಾರಿಸಿರುವ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ತುಳಸಿ ತೀರ್ಥವನ್ನು ತಪ್ಪದೆ ಸ್ವೀಕರಿಸಬೇಕು. ಈ ದಿನ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದರೆ ಅತ್ಯಂತ ಶ್ರೇಷ್ಠ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ, ಹಾಲು ಮತ್ತು ತುಪ್ಪವನ್ನು ಸೇರಿಸಿ 7 ಹಿಟ್ಟಿನ ದೀಪ ತಯಾರಿಸಿ ಕುಂಕುಮದ ಬೊಟ್ಟು ಇಟ್ಟು ಪ್ರತಿ ದೀಪಕ್ಕೂ 2 ಬತ್ತಿಗಳನ್ನು ಸೇರಿಸಿ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ಶ್ರೇಷ್ಠ. ಸಾಧ್ಯವಿಲ್ಲವೆಂದರೆ 2 ತುಪ್ಪದ ದೀಪವನ್ನು ಬೆಳಗಿಸಬಹುದು. ನೈವೇದ್ಯಕ್ಕೆ ಬಾಳೆಹಣ್ಣು, ಪಂಚಾಮೃತ, ಹಸಿ ಹಾಲು, ಬೆಲ್ಲದ ಪಾನಕವನ್ನು ಅರ್ಪಿಸಬಹುದು.
ಇನ್ನು ಈ ದಿನ ವಿಷ್ಣು ದೇವರ ಪೂಜೆ ಮಾಡಲು ಬೆಳಗ್ಗೆ 5:45 ನಿಮಿಷದಿಂದ 7:53 ನಿಮಿಷದವರೆಗೆ ಶುಭ ಸಮಯವಿದೆ. ಈ ಸಮಯವನ್ನು ಬಿಟ್ಟರೆ ಬೆಳಗ್ಗೆ 9:36 ನಿಮಿಷದಿಂದ 10:36 ನಿಮಿಷದವರೆಗೆ ಮನೆಯಲ್ಲಿ ದೇವರ ಪೂಜೆ ಮಾಡಬಹುದು. ನಿಮ್ಮ ಜೀವನದಲ್ಲಿ ಏನೂ ಇಲ್ಲದ ಸ್ಥಿತಿಯಿಂದ ಉನ್ನತ ಮಟ್ಟಕ್ಕೆ ಏರಬೇಕಂದ್ರೆ ಈ ಏಕಾದಶಿಯ ದಿನ 2 ಅಶ್ವತ್ಥ ಎಲೆಯ ಮೇಲೆ ಅರಿಶಿಣದಿಂದ ಓಂ ಎಂದು ಬರೆದು ದೇವರ ಮನೆಯಲ್ಲಿಟ್ಟು ಪೂಜಿಸಿ. ನಂತರ ಮನೆಯ ಮುಖ್ಯ ಬಾಗಿಲಿಗೆ ಅಥವಾ ಬೀರುವಿನಲ್ಲಿ ಇಟ್ಟರೆ ಇದರಿಂದ ಅನಿರೀಕ್ಷಿತವಾಗಿ ಧನಲಾಭ ಆಗಿ ನಿಮ್ಮ ಜೀವನದಲ್ಲಿ ದೊಡ್ಡ ಸ್ಥಾನಕ್ಕೆ ಏರ್ತೀರಾ, ಸಂಪತ್ತು ವೃದ್ಧಿಯಾಗುತ್ತೆ. ಶುದ್ಧವಾಗಿರುವ 27 ಏಲಕ್ಕಿಯನ್ನು ಅರಿಶಿಣದ ನೀರಿನಲ್ಲಿ 10ರಿಂದ 15 ನಿಮಿಷ ನೆನೆಸಿ ನಂತರ ಆ ಏಲಕ್ಕಿಗಳನ್ನು ಸೂಜಿ ದಾರದಲ್ಲಿ ಪೋಣಿಸಬೇಕು. ಪ್ರತಿಯೊಂದು ಏಲಕ್ಕಿಯನ್ನು ಪೋಣಿಸಬೇಕಾದ್ರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ 27 ಏಲಕ್ಕಿಗೂ ಅರಿಶಿಣ ಕುಂಕುಮದ ಬೊಟ್ಟು ಇಟ್ಟು ನಂತರ ಏಲಕ್ಕಿ ಹಾರವನ್ನು ನಿಮ್ಮ ಕೈಯಲ್ಲಿ ಹಿಡಿದು ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಅಂದರೆ ಮದುವೆಗಾಗಿ ಸಾಲ ತೀರಬೇಕು, ಸಂತಾನ, ಆರೋಗ್ಯ, ಹಾಗೆ ಹೀಗೆ ನಿಮ್ಮ ಇಷ್ಟಾರ್ಥಗಳಿಗಾಗಿ ವಿಷ್ಣುವಿನ ಫೋಟೋ ಮುಂದೆ ಪ್ರಾರ್ಥಿಸಿ ವಿಗ್ರಹ ಅಥವಾ ಫೋಟೋಕ್ಕೆ ಈ ಹಾರವನ್ನು ಅರ್ಪಿಸಬೇಕು. ಮರುದಿನ ದ್ವಾದಶಿ ದಿನ ಅಂದರೆ ಬುಧವಾರ ಶುದ್ಧವಾದ ಕೆಂಪು ಬಟ್ಟೆಯಲ್ಲಿ ಸುತ್ತಿ ನೀವು ಹಣ ಒಡವೆ ಇಡುವಂತಹ ಜಾಗದಲ್ಲಿ ಈ ಏಲಕ್ಕಿ ಹಾರವನ್ನು ಇಡಬೇಕು. ಈ ವರ್ಷ ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡ್ರೆ ಒಂದು ವರ್ಷ ತುಂಬುವುದರೊಳಗಾಗಿ ಸಕಲ ಸಂಪತ್ತು ಲಭಿಸಿ ವಿಷ್ಣು ಸಮೇತ ಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ಲಭಿಸುತ್ತೆ. ಈ ದಿನ ಉಪವಾಸ ಮಾಡಿದರೆ ಶ್ರೇಷ್ಠ. ಇಲ್ಲವೆಂದರೆ ಫಲಾಹಾರ ಅಂದರೆ ಡ್ರೈ ಫ್ರೂಟ್ಸು, ಹಣ್ಣು, ಹಾಲು ಅಥವಾ ಲಘು ಆಹಾರ ಅಂದರೆ ಉಪ್ಪಿಟ್ಟು, ಅವಲಕ್ಕಿ, ಸಾಬುದಾನ ಕಿಚಡಿ ಈ ರೀತಿಯ ಆಹಾರವನ್ನು ಸೇವಿಸ್ಬೋದು. ಹಾಗೆ ಈ ದಿನ ಅಪ್ಪಿತಪ್ಪಿಯೂ ಅನ್ನ, ಈರುಳ್ಳಿ, ಬೆಳ್ಳುಳ್ಳಿಯನ್ನು ಸೇವಿಸಬಾರ್ದು. ನಾಳೆ ದ್ವಾದಶಿ ತಿಥಿಯ ದಿನ ಅಂದರೆ ಬುಧವಾರ ಬೆಳಿಗ್ಗೆ 6:56 ನಿಮಿಷದ ನಂತರ ದೇವರಿಗೆ ತುಳಸಿ ಹೂವನ್ನು ಅರ್ಪಿಸಿ ನೈವೇದ್ಯಕ್ಕೆ ನಿಮ್ಮ ಕೈಲಾದ ಸಿಹಿಯನ್ನು ಅಂದರೆ ಪಂಚಾಮೃತ ಅಥವಾ ಹಣ್ಣನ್ನು ಇಟ್ಟು ಪೂಜೆಯ ನಂತರ ಅಂದರೆ ಉಪವಾಸ ಮುಗಿಸುವ ಮೊದಲು ವಿಷ್ಣು ಅಥವಾ ವೆಂಕಟೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸಿ ಏಕಾದಶಿ ವ್ರತದಲ್ಲಿ ತಿಳಿದೂ ತಿಳಿಯದೆ ಏನಾದರೂ ತಪ್ಪುಗಳಾದಲ್ಲಿ ಕ್ಷಮಿಸಿ ಅನುಗ್ರಹಿಸಿ ಎಂದು ನಂತರ ದೇವರ ನೈವೇದ್ಯ ಸೇವಿಸಿ ಊಟ ತಿಂಡಿಯನ್ನು ಮಾಡ್ಬೋದು. ಅದೇ ರೀತಿ ದೇವಸ್ಥಾನಕ್ಕೆ ಹೋಗಿ ದೇವರ ತೀರ್ಥ ಪ್ರಸಾದವನ್ನು ಕೂಡ ಸ್ವೀಕರಿಸಿ ಉಪವಾಸವನ್ನು ಮುಗಿಸ್ಬೋದು. ಮನೆಯಲ್ಲಿ ಪೂಜೆ ಮುಗಿದ ನಂತರ ಹತ್ತಿರದ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಉತ್ತರ ದ್ವಾರ ದರ್ಶನ ಪಡೆಯಿರಿ. ದರ್ಶನ ಪಡೆಯುವಾಗ ಮನಸ್ಸಿನಲ್ಲಿ ಓಂ ನಮೋ ನಾರಾಯಣಾಯ ಎಂದು ಸ್ಮರಿಸುತ್ತಾ ಸ್ವಾಮಿಯನ್ನು ಪಾದದಿಂದ ಶಿರಸ್ಸಿನವರೆಗೆ ದರ್ಶಿಸಬೇಕು. ಇದನ್ನು ಅಪಾದಮಸ್ತಕ ದರ್ಶನ ಎನ್ನುತ್ತಾರೆ. ವರ್ಷಕ್ಕೆ ಒಮ್ಮೆ ಮಾತ್ರ ತೆರೆಯುವ ಈ ಉತ್ತರ ದ್ವಾರದ ಮೂಲಕ ಸ್ವಾಮಿಯನ್ನ ದರ್ಶಿಸಿದ್ರೆ ಕೋಟಿ ಜನ್ಮಗಳ ಪುಣ್ಯಫಲ ಲಭಿಸುತ್ತೆ.
ದರ್ಶನದ ನಂತರ ದೇವಸ್ಥಾನದ ಧ್ವಜಸ್ತಂಭದ ಬಳಿ ದೀಪ ಹಚ್ಚಿ ನಮಸ್ಕರಿಸಿದರೆ ಸಕಲ ಶುಭಗಳು ಉಂಟಾಗತ್ತೆ. ಸಾಯಂಕಾಲದ ವೇಳೆ ತುಳಸಿ ಕಟ್ಟೆಯ ಮುಂದೆ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಿ ಹಸುವಿನ ತುಪ್ಪದಿಂದ 2 ದೀಪಗಳನ್ನು ಹಚ್ಚಿ ಪೂಜಿಸಬೇಕು. ಸಾಲದ ಬಾಧೆಯಿಂದ ಬಳಲುವವರು ತುಳಸಿ ಕಟ್ಟೆಯ ಬಳಿ ಹಸಿ ಹಾಲನ್ನು ಅರ್ಪಿಸಿ ನಮಸ್ಕರಿಸಿದರೆ ಸಮಸ್ಯೆಗಳು ದೂರವಾಗ್ತವೆ. ಮನೆಯ ಹೊಸ್ತಿಲ ಹೊರಭಾಗದಲ್ಲಿ ಗಂಧ ಅಥವಾ ಅರಿಶಿನದಿಂದ ಸ್ವಸ್ತಿಕ್ ಗುರುತನ್ನು ಹಾಕೋದ್ರಿಂದ ದಾರಿದ್ರ್ಯ ದೂರವಾಗಿ ಲಕ್ಷ್ಮಿಯ ಅನುಗ್ರಹದಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಈ ದಿನ ಗೋಮಾತೆಗೆ ಹಸಿರು ಹುಲ್ಲು ಅಥವಾ ಬಾಳೆಹಣ್ಣನ್ನು ತಿನ್ನಿಸಿದ್ರೆ ಮುಕ್ಕೋಟಿ ದೇವತೆಗಳು ಸಂತೃಪ್ತರಾಗಿ ತಲೆತಲಾಂತರದ ಐಶ್ವರ್ಯವನ್ನು ನೀಡ್ತಾರೆ. ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಮಾಡೋದ್ರಿಂದ ಜಾತಕ ದೋಷಗಳು ನಿವಾರಣೆಯಾಗಿ ಅದೃಷ್ಟ ಹೊಲಿಯುತ್ತದೆ. ಏಕಾದಶಿಯಂದು ಅನ್ನವನ್ನು ತ್ಯಜಿಸಿ ಹರಿನಾಮವನ್ನು ಭಜಿಸಿ ವೈಕುಂಠದ ಹಾದಿಯನ್ನು ಸುಗಮಗೊಳಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.